ನೀವು ಚಿನ್ನದ ಕಾಲುಂಗುರ ಧರಿಸ್ತೀರಾ? ಚಿನ್ನದ ಕಾಲುಂಗುರ ಧರಿಸಿದ್ರೆ ಅಪಶಕುನವ? ಚಿನ್ನದ ಕಾಲುಂಗುರ ಧರಿಸಬಾರದು ಅಂತ ಹೇಳೋದ್ರ ಹಿಂದಿನ ವೈಜ್ಞಾನಿಕ ಕಾರಣ ಏನು ಅನ್ನೋದ್ರ ಬಗ್ಗೆ ಮಾಹಿತಿ ನೀಡ್ತೇನೆ. ನಾನು ಶ್ವೇತಾ. ಇಂತಹ ಉಪಯುಕ್ತ ಮಾಹಿತಿ ನೀಡೋ Suddiyaanada ಸಬ್ಸ್ಕ್ರೈಬರ್ ಆಗೋದಕ್ಕೆ ನೀವು ಮರಿಬೇಡಿ. ಮದುವೆಯಾದ ಮಹಿಳೆಯರು ಬೆಳ್ಳಿಯ ಕಾಲುಂಗುರ ಧರಿಸೋದು ಸಾಮಾನ್ಯ. ಬೆಳ್ಳಿಯ ಕಾಲುಂಗುರ ಧರಿಸೋದು ಭಾರತೀಯ ಸಂಪ್ರದಾಯ. ಆದ್ರೆ ಈಗ ಹಲವರು ಬೆಳ್ಳಿ ಕಾಲುಂಗುರದ ಬದಲು ಚಿನ್ನದ ಕಾಲುಂಗುರ ಧರಿಸ್ತಾರೆ. ಹೀಗೆ ಚಿನ್ನದ ಕಾಲುಂಗುರ ಧರಿಸೋದು ಒಳ್ಳೇದಲ್ಲ ಅಂತ ಪುರಾಣಗಳು ಕೂಡ ಹೇಳ್ತವೆ. ಚಿನ್ನದ ಕಾಲುಂಗುರ ಏಕೆ ಧರಿಸಬಾರ್ದು? ಬೆಳ್ಳಿ ಕಾಲುಂಗುರ ಧರಿಸೋದ್ರಿಂದ ಆಗುವ ಪ್ರಯೋಜನಗಳ ಬಗ್ಗೆ ಹೇಳ್ತೇನೆ. ಹಿಂದೂಗಳ ನಂಬಿಕೆಯಂತೆ ಚಿನ್ನ ಗುರುಗ್ರಹಕ್ಕೆ ಸಂಬಂಧಿಸಿದೆ. ಇದರೊಂದಿಗೆ ವಿಷ್ಣು ದೇವರಿಗೂ ಚಿನ್ನ ಅಂದ್ರೆ ತುಂಬಾ ಇಷ್ಟ. ಇದಲ್ಲದೆ ಚಿನ್ನವನ್ನ ಅತ್ಯಂತ ಮಂಗಳಕರವೆಂದು ಪರಿಗಣಿಸಲಾಗುತ್ತೆ. ತಾಯಿ ಲಕ್ಷ್ಮೀ ದೇವಿ ಯಾವಾಗಲೂ ತನ್ನ ಕೈಗಳಿಂದ ಚಿನ್ನದ ನಾಣ್ಯಗಳನ್ನ ಸುರಿಸುತ್ತಾಳೆ. ಈ ಕಾರಣದಿಂದ ಪಾದದಲ್ಲಿ ಚಿನ್ನ ಧರಿಸೋದು ಅಪಮಾನವಾಗುತ್ತೆ ಅಂತ ಹೇಳಲಾಗುತ್ತೆ. ಹೀಗಾಗಿ ಸೊಂಟದ ಕೆಳಗೆ ಚಿನ್ನ ಧರಿಸೋದನ್ನ ನಿಷೇಧಿಸಲಾಗಿದೆ. ಬೆಳ್ಳಿಯ ಕಾಲುಂಗುರ ಬೆಳ್ಳಿಯ ಕಾಲ್ಗೆಜ್ಜೆಯನ್ನೇ ಧರಿಸಲಾಗುತ್ತೆ. ಅದೇ ರೀತಿ ಧಾರ್ಮಿಕತೆಯ ಹೊರತಾಗಿ ವೈಜ್ಞಾನಿಕ ದೃಷ್ಟಿಕೋನದಿಂದ ಚಿನ್ನದ ಕಾಲ್ಗೆಜ್ಜೆ ಅಥವಾ ಚಿನ್ನದ ಕಾಲುಂಗುರ ಧರಿಸೋದು ಸರಿಯಲ್ಲ. ವಿಜ್ಞಾನದ ದೃಷ್ಟಿಯಿಂದ ಚಿನ್ನವು ದೇಹದಲ್ಲಿ ಶಾಖವನ್ನು ಹೆಚ್ಚಿಸಿದ್ರೆ ಬೆಳ್ಳಿ ದೇಹಕ್ಕೆ ತಂಪು ನೀಡುತ್ತೆ. ಅದಕ್ಕಾಗಿ ಸೊಂಟದ ಮೇಲೆ ಚಿನ್ನದ ಆಭರಣಗಳನ್ನು ಮತ್ತು ಸೊಂಟದ ಕೆಳಗೆ ಬೆಳ್ಳಿಯ ಆಭರಣಗಳನ್ನು ಧರಿಸಲಾಗುತ್ತೆ. ಇದರಿಂದ ದೇಹದಲ್ಲಿನ ತಾಪಮಾನ ಸಮತೋಲನ ಕಾಪಾಡಿಕೊಳ್ಳಲು ಸಹಕಾರಿಯಾಗಿದೆ. ಇನ್ನು ನೀವು ನಮ್ಮ Suddiyaana ಚಾನೆಲ್ನಲ್ಲಿ ಜಾಹೀರಾತು ನೀಡಬಹುದು. ಜಾಹೀರಾತು ನೀಡಲು 9110295814 ನಂಬರ್ಗೆ ವಾಟ್ಸಪ್ ಮಾಡಿ. ನಿಮ್ಮ ಪ್ರೀತಿ ಪಾತ್ರರಿಗೆ Suddiyaana ಜೊತೆಗೆ ಶುಭ ಕೋರಿ. ನಮಸ್ಕಾರ.